Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ ಟೈಟಾನ್ ಕಂಪನಿಯಲ್ಲಿನ ಕಾರ್ಮಿಕರಿಗೆ ಡಾಕ್ಟರ್ ಶ್ರೀ ಮಹಾಂತ ಶಿವಯೋಗಿಗಳ ಜನ್ಮದಿನದ ಅಂಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ಟೈಟಾನ್ ಕಂಪನಿಯ ಸಂಯುಕ್ತ ಆಶ್ರಯದಲ್ಲಿ ವ್ಯಸನ ಮುಕ್ತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಜಿಲ್ಲಾಧಿಕಾರಿ PN Ravindra ಅವರು ಮಾತನಾಡುತ್ತಾ, ಮಾನವನ ಜೀವನ ತುಂಬ ಅಮೂಲ್ಯವಾದದ್ದು ಮತ್ತು ಶ್ರೇಷ್ಠವಾದದ್ದು. ಇದರ ಅರಿವು ಇಲ್ಲದ ಕೆಲವರು ದುರ್ಬಲ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಹರೆಯದ ವಯಸ್ಸಿನಲ್ಲಿ ವ್ಯಸನಗಳಿಗೆ ಬಲಿಯಾಗುವವರನ್ನು ಆಪ್ತ ಸಮಾಲೋಚನೆ, ಔಷಧಿ ಮತ್ತು ಯೋಗದಿಂದ ಹೊರತರಬಹುದೆಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆಯ ನಿರ್ದೇಶಕ ಡಾಕ್ಟರ್ ಮಹೇಶ್, ಜಿಲ್ಲಾ ಲೆಪ್ರಸಿ ಅಧಿಕಾರಿ ಶಿವಕುಮಾರ್, ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್, ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕ ಜುಂಜಣ್ಣ ಹಾಗೂ ಟೈಟಾನ್ ಕಂಪನಿಯ ಆಡಳಿತ ಮಂಡಳಿ ಮತ್ತು ನೌಕರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಭೆಯಲ್ಲಿದ್ದ ಕಾರ್ಮಿಕರಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
ಹಾಗಾಗಿ ಹಾನಿ ಮಾಡಿಕೊಳ್ಬೇಡ್ರಪ್ಪ ಅಂತ ಹೇಳ್ಬಿಟ್ಟು ಹಿಂದಿನಿಂದ ಹೇಳ್ತಾನೇ ಬಂದಿದ್ದಾರೆ. ಆದರೂ ನಾವು ಕೇಳಲ್ಲ. ಮಹಾತ್ಮ ಗಾಂಧೀಜಿಯವರು ಕೂಡ ಇದೇ ಮಾತನ್ನೇ ಹೇಳಿದ್ರು ಅಲ್ವಾ? ಪಾನ ವಿರೋಧಿ ಆಗಿ ಅವರು ಇದ್ರು. ಮದ್ಯಪಾನ ಎಂತಕ್ಕಂಥದ್ದು, ದುಶ್ಚಟ ಅಂತಕ್ಕಂಥದ್ದು ಬಹಳ ಕೆಟ್ಟದ್ದು, ಅದನ್ನು ಬಿಡ್ರಿ ಅಂತೇಳಿ ಬಹಳ ವರ್ಷಗಳ ಹಿಂದೆನೇ ನಮಗೆಲ್ಲರಿಗೂ ಕೂಡ ಹೇಳ್ತಾ ಬಂದಿದ್ದಾರೆ. ಹಾಗಾಗಿ ಈ ಮದ್ಯಪಾನ, ಸಿಗರೇಟು, ಡ್ರಗ್ಸು, ಕೊಕೇನು, ಹಿಂಗೆ ಬೇರೆ ಬೇರೆ ಹೆಸರುಗಳು ಬೇರೆ ಬೇರೆ ಇದ್ದಾವೆ. ಹಾಗಾಗಿ ಈ ಬೇರೆ ಬೇರೆ ರೂಪದಲ್ಲಿ ಏನು ಮಾಡ್ತಾ ಇದ್ದೀವಿ, ಅದನ್ನೆಲ್ಲದನ್ನು ಕೂಡ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅದಕ್ಕೆ ನಾವು ಆ ಚಟಕ್ಕೆ ನಾವು ಒಂದು ರೀತಿ ದಾಸರಾಗಿ ಹೋಗ್ತಾ ಇದ್ದೀವಿ. ಒಂದು ಸಲ ಇಂಥ ವ್ಯಸನಗಳಿಗೆ ನಾವೇನಾದ್ರು ದಾಸರಾದರೆ ಕಂಪ್ಲೀಟಾಗಿ ನಮ್ಮ ಮನೋಸ್ಥಿತಿ ಅಂತಕ್ಕಂಥದ್ದು ಮೊದಲು ಹಾಳಾಗಿ ಹೋಗುತ್ತೆ.